ಈ ದೇಶದಲ್ಲಿ ಹಿಂದುತ್ವ ಉಳಿಯಬೇಕು, ಕುಟುಂಬ ರಾಜಕಾರಣ ಹೋಗಬೇಕು. ಇದು ನಾನು ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ಮುಖ್ಯ ಉದ್ದೇಶ ಎಂದು ಬಿಜೆಪಿ ಪ್ರಮುಖ ನಾಯಕ, ಪಕ್ಷೇತರ ಅಭ್ಯರ್ಥಿ ಆಕಾಂಕ್ಷಿ ಕೆಎಸ್ ಈಶ್ವರಪ್ಪ ಹೇಳಿದರು. ಶಿವಮೊಗ್ಗ ಸಾಗರ ಪಟ್ಟಣದ ವರದಶ್ರೀ ಸಭಾಂಗಣದಲ್ಲಿ ಭಾನುವಾರ ತಮ್ಮ ಬೆಂಬಲಿಗರ ಸಭೆಯಲ್ಲಿ ಅವರು ಮಾತನಾಡಿ, ನಾನು ಕಾಲೇಜು ದಿನಗಳಿಂದಲೂ ಹಿಂದುತ್ವದ ಪರವಾಗಿ ನನ್ನ ನಿಲುವನ್ನು ಸಮರ್ಥಿಸಿಕೊಂಡು ಬಂದವನು. ಅದಕ್ಕೆ ಧಕ್ಕೆಯಾಗುವ ಸಂದರ್ಭ ಬಂದಾಗಲೆಲ್ಲ ಧ್ವನಿ ಎತ್ತಿದ್ದೇನೆ ಎಂದರು. ಪ್ರಸ್ತುತ ಬಿಜೆಪಿ ಕಟ್ಟಿ ಬೆಳೆಸಿದವರು ನೊಂದಿದ್ದಾರೆ. ಯಡಿಯೂರಪ್ಪನವರು ಕೇಂದ್ರ ಚುನಾವಣೆ ಸಮಿತಿ ಸದಸ್ಯರು. ಒಬ್ಬ ಮಗ ಶಾಸಕ ಹಾಗೂ ಪಕ್ಷದ ರಾಜ್ಯಾಧ್ಯಕ್ಷ, ಇನ್ನೊಬ್ಬ ಮಗ ಸಂಸದ. ಮಗ ರಾಜ್ಯಾಧ್ಯಕ್ಷನಾಗಬೇಕು ಎಂಬ ಹಠದಿಂದ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ 6 ತಿಂಗಳು ಖಾಲಿ ಇತ್ತು ಎಂದು ದೂರಿದರು. ಹಿಂದುತ್ವ ಪರ ಹೋರಾಟಗಾರರಾದ ಯತ್ನಾಳ್, ಸಿಟಿ ರವಿ, ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ. ಚಿಕ್ಕಮಗಳೂರಿನಲ್ಲಿ ಶೋಭಾಗೆ ಗೋ ಬ್ಯಾಕ್ ಚಳುವಳಿ ಮಾಡಿದ್ರು. ಅವರಿಗೆ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಟಿಕೆಟ್ ಕೊಟ್ಟರು. ನಾನು ಮಾಡಿದ್ದಲ್ಲ, ಕೇಂದ್ರದವರು ಎನ್ನುತ್ತಾರೆ. ಈ ಎಲ್ಲ ಕಾರಣಗಳಿಂದ ಈ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿ ಅನೇಕ ಸ್ಥಾನಗಳನ್ನು ಕಳೆದುಕೊಳ್ಳಲಿದೆ. ಚುನಾವಣೆ ನಂತರ ಕುಟುಂಬ ರಾಜಕಾರಣ ಅಂತ್ಯಗೊಳ್ಳುತ್ತದೆ ಎಂದು ಈಶ್ವರಪ್ಪ ಭವಿಷ್ಯ ನುಡಿದರು.
ಬರೆದಿಟ್ಕೊಳ್ಳಿ, ಈ ಚುನಾವಣೆ ಮುಗಿತಿದ್ದಂಗೆನೆ ಕುಟುಂಬ ರಾಜಕಾರಣ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೊನೆ ಆಗತ್ತೆ, ಅನುಮಾನ ಬೇಡ. ಇತ್ಲಾಗ ವಿಜೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾನೆ, ಇತ್ಲಾಗ ರಾಘವೇಂದ್ರ MP ಸ್ಥಾನವನ್ನು ಕಳ್ಕೊಂಡಿರ್ತಾರೆ. ಚರ್ಚೆ ಆಗಲಿ ದೇಶದಲ್ಲಿ, ರಾಜ್ಯದಲ್ಲಿ ಕುಟುಂಬ ರಾಜಕಾರಣದ ಬಗ್ಗೆ ಮಾಡುದು ರಾಜ್ಯ ಜನ ಒಪ್ಪಲ್ಲ, ರಾಜ್ಯದ ಬಿಜೆಪಿ ಕಾರ್ಯಕರ್ತರು ಒಪ್ಪಲ್ಲ. ಹಿಂದುತ್ವದ ಬಗ್ಗೆ ಲೋಕಸಭೆಯಲ್ಲಿ ಸಿಟಿ ರವಿ, ಪ್ರಹ್ಲಾದ್, ನಮ್ಮ ಪ್ರತಾಪ್ ಸಿಂಹ ಎಲ್ಲ ಪ್ರಮುಖರು ಹಿಂದುತ್ವವಾದಿಗಳು ಲೋಕಸಭೆಯಲ್ಲಿ ಇದ್ದಿದ್ರೆ ಹಿಂದೂ ವಿಚಾರ ಬಂದಾಗ, ರಾಜ್ಯದಲ್ಲಿ ಸಮಸ್ಯೆಗಳು ಬಂದಾಗ ಹೋರಾಟ ಮಾಡೋದು ಬೇಡವಾಗಿತ್ತ? ಇವ್ರಿಗೆ ಬೇಡ. ನೋಡ್ಕೊಂಡು ಸುಮ್ಮನೆ ಕೂರೋದಕ್ಕೆಲ್ಲ ಈ ವ್ಯವಸ್ಥೆಗಳನ್ನ ಸರಿ ಹೋಗ್ಬೇಕು ಅನ್ನೋದಕ್ಕೋಸ್ಕರ ಈ ಚುನಾವಣೆ ಸ್ಪರ್ಧೆ.
ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಹಾಗೂ ಈಶ್ವರಪ್ಪ ಬೆಂಬಲಿಗರು ಉಪಸ್ಥಿತರಿದ್ದರು. 9 Live News Sagara.